ಮುಂಗಾರು ಹಂಗಾಮಿಗೆ ಬೀಜ ಮತ್ತು ರಸಗೊಬ್ಬರ ವಿತರಿಸಲು ಸಕಲ ಸಿದ್ಧತೆ. ಜಮಖಂಡಿ ನಗರದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದಪ್ಪ ಪಟ್ಟಿಹಾಳ್ ಹೇಳಿಕೆ. ಮೇ ಇಪ್ಪತ್ತೆಂಟರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಮುಂಗಾರು ಪೂರ್ವ ಉತ್ತಮ ಮಳೆಯಾಗಿದ್ದು ಜಮಖಂಡಿ ತಾಲೂಕಿನ ಭಾಗದಲ್ಲಿ ಐವತ್ತೆಂಟು ಸಾವಿರದ ಒಂಬತ್ನೂರ ಎಪ್ಪತ್ತೆಂಟು ಹೆಕ್ಟೇರ್ ಕೃಷಿ ಪ್ರದೇಶದಲ್ಲಿ ಬಿತ್ತನೆ ಕಾರ್ಯ ಮಾಡುವ ಗುರಿಯನ್ನು ಹೊಂದಲಾಗಿದೆ. ರೈತರು ಬೆಳೆಯುವ ಬೆಳೆಗಳಿಗೆ ಅನುಸಾರವಾಗಿ ಬೀಜ ಮತ್ತು ರಸಗೊಬ್ಬರಗಳನ್ನು ವಿತರಿಸಲು ನಾವು ಸಜ್ಜಾಗಿದ್ದೇವೆ. ಬೀಜ ಮತ್ತು ರಸಗೊಬ್ಬರಗಳು ನಮ್ಮ ಅಧಿಕೃತ ಮಾರಾಟಗಾರರಲ್ಲಿ ಸಂಗ್ರಹವಿದೆ. ಖರೀದಿ ಸಂದರ್ಭದಲ್ಲಿ ಉತ್ತಮ ಗುಣಮಟ್ಟದ ಬೀಜಗಳನ್ನು ರೈತರು ಖರೀದಿ ಮಾಡಬೇಕು. ಅದೇ ರೀತಿ ಉತ್ತಮ ಗುಣಮಟ್ಟದ ರಸಗೊಬ್ಬರವನ್ನು ಖರೀದಿ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ನು ಮೂರು ಕಡೆ ಬೀಜ ವಿತರಣೆಗೆ ಕೇಂದ್ರಗಳನ್ನು ಆರಂಭಿಸಲಾಗಿದೆ ಎಂದು ತಿಳಿಸಿದ್ದು, ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ನಾನು ಸಿದ್ದಪ್ಪ ಪಟ್ಟಿಹಾಳ, ಸಹಾಯಕ ಕೃಷಿ ನಿರ್ದೇಶಕರು, ಜಮಖಂಡಿ ಕೃಷಿ ಇಲಾಖೆಯಿಂದ. ಪ್ರಸ್ತುತ ಮುಂಗಾರು ಹಂಗಾಮಿನ ಒಂದು ಸಿದ್ಧತೆ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ರೈತರಿಗೆ ಒಂದು ಮಾಹಿತಿ ತಿಳಿಯಪಡಿಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮುಂಗಾರು ಹಂಗಾಮು ಪ್ರಾರಂಭವಾಗಿ ಉತ್ತಮ ಮಳೆಯಾಗಿದ್ದು ರೈತರಿಗೆ ಒಂದು ಒಂದು ಹುಮ್ಮಸ್ಸು ಕೊಡುವಂಥ ಒಂದು ರೀತಿಯಲ್ಲಿ ಮಳೆ ಪ್ರಾರಂಭವಾಗಿರುವುದು. ಈ ನಿಟ್ಟಿನಲ್ಲಿ ನಮ್ಮ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ಬೇಕಾದಂಥ ಬೀಜ ಮತ್ತು ರಸಗೊಬ್ಬರದ ಒಂದು ಬೇಡಿಕೆಗೆ ಅನುಗುಣವಾಗಿ ನಾವು ಇಲಾಖೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಮುಂಗಾರು ಹಂಗಾಮಿಗೆ ಒಟ್ಟು ಜಮಖಂಡಿ ತಾಲೂಕಿನಿಂದ ಐವತ್ತೆಂಟು ಸಾವಿರದ ಒಂಬತ್ನೂರ ಎಪ್ಪತ್ತೈದು ಹೆಕ್ಟರ್ನ ಒಂದು ಗುರಿ ನಿಗದಿಯಾಗಿದ್ದು, ಇದರಲ್ಲಿ ಕಬ್ಬು, ಮೆಕ್ಕೆಜೋಳ, ಸೋಯಾಬೀನು, ತೊಗರಿ, ಹೆಸರು, ಉದ್ದು, ಸೊ ವಿವಿಧ ಬೆಳೆಗಳನ್ನು ಒಳಗೊಂಡಂಥ ನಮ್ಮದು ಬಿತ್ತನೆ ಕ್ಷೇತ್ರ ಹೊಂದಿದ್ದು, ಒಟ್ಟಾರೆಯಾಗಿ ಇದಕ್ಕೆ ತಕ್ಕಂತೆ ನಾನು ತಾಲೂಕಿನ ಬೇಡಿಕೆಯ ಅನುಸಾರ ನಾವು ಗೊಬ್ಬರವನ್ನು ಕೂಡ ಒಂದು ಸಫಿಷಿಯೆಂಟ್ ಆಗಿ ಸ್ಟೋ ಇಟ್ಕೊಂಡು ಡಿ ಎ ಪಿ ನಾಲ್ಕುನೂರ ತೊಂಬತ್ತು ಮೆಟ್ರಿಕ್ ಟನ್ನು, ಎಮ್ ಒ ಪಿ ಎರಡು ಏಳ್ನೂರ ಹದಿನೇಳು ಮೆಟ್ರಿಕ್ ಟನ್ನು, ಕಾಂಪ್ಲೆಕ್ಸ್ ಮೂರು ಸಾವಿರದ ಐದುನೂರ ತೊಂಬತ್ತೇಳು ಮೆಟ್ರಿಕ್ ಟನ್ನು, ಎಸ್ ಎಸ್ ಪಿ ನಾಲ್ಕುನೂರ ಐವತ್ತೊಂದು ಮೆಟ್ರಿಕ್ ಟನ್ನು, ಯೂರಿಯಾ ಐದು ಸಾವಿರದ ಐದುನೂರ ತೊಂಬತ್ತೆರಡು ಮೆಟ್ರಿಕ್ ಟನ್, ಒಟ್ಟಾರೆಯಾಗಿ ಹತ್ತು ಸಾವಿರದ ಎಂಟುನೂರ ನಲವತ್ತೆಂಟು ಮೆಟ್ರಿಕ್ ಟನ್ ರಸಗೊಬ್ಬರ ಈಗಾಗಲೇ ನಮ್ಮ ಅಧಿಕೃತ ಮಾರಾಟಗಾರರ ಅಂಗಡಿ ಮತ್ತು ಸೊಸೈಟಿಗಳಲ್ಲಿ ಲಭ್ಯವಿದ್ದು, ರೈತರು ಗುರಿಗೆ ತಕ್ಕಂತೆ ಮತ್ತು ಬೇಡಿಕೆಗೆ ಅನುಸಾರವಾಗಿ ಹದ ಮಾಡಿಕೊಂಡು ನೆಲನ ಹದ ಮಾಡಿಕೊಂಡು ಬಿತ್ತನೆಯನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡಿಕೊಂಡು, ಬೀಜಗಳನ್ನು ಖರೀದಿಸುವ ಸಂದರ್ಭದಲ್ಲಿ ಉತ್ತಮ ಗುಣಮಟ್ಟದ ಬೀಜಗಳನ್ನು ಖರೀದಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಸಕಲ ಸಿದ್ಧತೆ ಮಾಡಿಕೊಂಡು ರೈತರಿಗೆ ಒಂದು ಸದಾ ಬೆನ್ನೆಲುಬಾಗಿ ನಾವು ಕೆಲಸ ಮಾಡಬೇಕಂತ ಸಂಕಲ್ಪ ತಗೊಂಡು ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ರೈತರು ಕೂಡ ಒಳ್ಳೆಯ ಒಂದು ಹದ ನೋಡಿಕೊಂಡು ಬಿತ್ತನೆ ಮಾಡ್ರಿ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಈಗಾಗಲೇ ಮುಂಗಾರು ಹಂಗಾಮಿನ ಒಂದು ಬೀಜ ವಿತರಣೆ ಇಪ್ಪತ್ತಾರನೇ ತಾರೀಕಿನಿಂದ ಚಾಲನೆಗೊಂಡಿದ್ದು, ಈಗ ಮೂರು ಬೀಜ ವಿತರಣೆ ಕೇಂದ್ರಗಳಲ್ಲಿ ಒಂದು ಜಮಖಂಡಿ, ಇನ್ನೊಂದು ಸಾವಳಗಿ, ಇನ್ನೊಂದು ತೇರದಾಳ, ಆ, ಮೂರು ಬೀಜ ವಿತರಣೆ ಕೇಂದ್ರಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಸಫಿಷಿಯೆಂಟ್ ಕ್ವಾಂಟಿಟಿ ನಮಗೆ ಬೀಜದ ಒಂದು ಪ್ರಮಾಣ ಮೂರು ಆರ್ ಎಸ್ ಕೆಗಳಲ್ಲಿ ಲಭ್ಯವಿದೆ. ರೈತರಿಗೆ ಆ, ಬೇಡಿಕೆಗೆ ಅನುಗುಣವಾಗಿ ನಿಮ್ಗೆ ಯಾವ ಬೀಜ ಬೇಕಲ್ಲ, ಸೋಯಾಬೀನು, ಉದ್ದು, ತೊಗರಿ, ಮೆಕ್ಕೆಜೋಳ, ತಮಗೆ ಬೇಡಿಕೆ ಆದಂಥ ಬೇಡಿಕೆ ಇದ್ದಂಥ ಬೀಜಗಳನ್ನು ನಮ್ಮ ಕೃಷಿ ಇಲಾಖೆಯಿಂದ ಪಡೆದುಕೊಂಡು ಆ, ಉತ್ತಮ ಇಳುವರಿಯನ್ನು ಪಡೆದುಕೊಳ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ.